ಇಂದು ಜುಲೈ ಎರಡನೇ ತಾರೀಕು ಮಂಗಳವಾರ. ಸರ್ವಾರ್ಥ ಸಿದ್ಧಿಯೋಗ, ತ್ರಿಪುಷ್ಕರ ಯೋಗ ಸೇರಿದಂತೆ ಹಲವು ಪ್ರಯೋಜನಕಾರಿ ಯೋಗಗಳು ಇವತ್ತಿನಿಂದ ರೂಪುಗೊಳ್ಳುತ್ತಾ ಇದೆ. ಮಂಗಳವಾರ ಜುಲೈ ಎರಡನೇ ತಾರೀಕು ಇವತ್ತು ಚಂದ್ರನು ಮೇಷರಾಶಿಯ ನಂತರ ವೃಷಭ ರಾಶಿಗೆ ತೆರಳುತ್ತಾ ಇದ್ದಾನೆ. ಸರ್ವಾರ್ಥ ಸಿದ್ಧಿಯೋಗ, ತ್ರಿಪುಷ್ಕರ ಯೋಗ ಮತ್ತು ಕೃತಿಕಾ ನಕ್ಷತ್ರದ ಶುಭ ಸಂಯೋಗ ಕೂಡ ಇವತ್ತಿನಿಂದ ನಡೀತಾ ಇದೆ. ಇದರಿಂದ ಇವತ್ತಿನ ದಿನ ಬಹಳಷ್ಟು ಮಹತ್ವದಾಗಿದೆ. ಇವತ್ತಿನಿಂದ ಐದು ರಾಶಿ ಚಿಹ್ನೆಗಳ ಜನರಿಗೆ ಐದು ಚಿಹ್ನೆಗಳು ರೂಪುಗೊಳ್ಳುವ ಮಂಗಳಕರ ಯೋಗದ ಲಾಭವನ್ನು ಪಡಿತಾರೆ ಐದು ರಾಶಿಯವರು. ಯಾವ್ಯಾವ ರಾಶಿಯವರಿಗೆ ಆರ್ಥಿಕ ಲಾಭದ ಎಲ್ಲ ಮಾರ್ಗಗಳು ತೆರೆದುಕೊಳ್ಳುತ್ತವೆ ಮತ್ತು ಅವರು ಎಲ್ಲ ಕಾರ್ಯಗಳನ್ನು ಉತ್ಸಾಹದಿಂದ ಪೂರ್ಣಗೊಳಿಸ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ವೃಷಭ ರಾಶಿ. ಇವತ್ತಿನಿಂದ ವೃಷಭ ರಾಶಿಯವರಿಗೆ ಧನಾತ್ಮಕ ದಿನವಾಗಿರುತ್ತೆ. ವೃಷಭ ರಾಶಿಯವರಿಗೆ ಅದೃಷ್ಟ ಕ್ರಮೇಣವಾಗಿ ಏರ್ತಾ ಹೋಗುತ್ತೆ ಇವತ್ತಿನಿಂದ ಮತ್ತು ಹೆಚ್ಚುತ್ತಾ ಇರುವಂತಹ ಆರ್ಥಿಕ ಸಮಸ್ಯೆಗಳಿಂದ ಅವರು ಪರಿಹಾರವನ್ನು ಕೂಡ ಪಡೆದುಕೊಳ್ತಾರೆ. ವೃಷಭ ರಾಶಿ ಉದ್ಯೋಗ ಉದ್ಯೋಗಸ್ಥರು ಕೆಲಸದ ಸ್ಥಳದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸ್ತಾರೆ ಮತ್ತು ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ. ಉದ್ಯಮಿಗಳು ಹೆಚ್ಚಿನ ಲಾಭವನ್ನು ಗಳಿಸುವುದಕ್ಕೆ ಸಾಧ್ಯವಾಗುತ್ತೆ ಮತ್ತು ಉತ್ತಮ ಯಶಸ್ಸನ್ನು ಸಾಧಿಸ್ತಾರೆ. ವೃಷಭ ರಾಶಿಯವರು ಹಳೆಯ ಹೂಡಿಕೆ ಏನಾದರೂ ಮಾಡಿದಿದ್ರೆ ಅದರಿಂದ ಉತ್ತಮ ಲಾಭವನ್ನ, ಆದಾಯವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲೂ ಕೂಡ ನಿರತರಾಗ್ತೀರಿ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಉತ್ತಮ ದಿನ, ಉತ್ತಮವಾದಂತಹ ಸಮಯ ಆರಂಭವಾಗಿದೆ, ದಿನಗಳ ಆರಂಭವಾಗಿದೆ. ಕನ್ಯರಾಶಿಯ ಜನರು ತಮ್ಮ ಪ್ರಯತ್ನದಿಂದ ಹೆಚ್ಚಿನ ಎತ್ತರವನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ಎಲ್ಲ ಗುರಿಗಳನ್ನು ಸಾಧಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ ಕನ್ಯರಾಶಿಯವರು. ನಿಮ್ಮ ಜೀವನ ಶೈಲಿ ಸುಧಾರಿಸ್ತಾ ಹೋಗುತ್ತೆ ಇವತ್ತಿನಿಂದ ಮತ್ತು ಹಣ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆಗಳಿವೆ. ಹಣದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಯಾರಿಗಾದರೂ ಹಣ ಕೊಡುವ ಮೊದಲು ಸ್ವಲ್ಪ ಆಲೋಚನೆ ಮಾಡಿ. ಮತ್ತು ಯಶಸ್ಸಿಗೆ ಹೊಸ ಹೊಸ ಅವಕಾಶಗಳನ್ನು ನೀವು ಇವತ್ತಿನಿಂದ ಪಡಿತಾ ಹೋಗ್ತೀರಿ. ಅದು ನಿಮಗೆ ತೃಪ್ತಿಯನ್ನು ಕೊಡುತ್ತೆ ಮತ್ತು ನಿಮ್ಮ ಆಸೆಗಳನ್ನು ಕೂಡ ಪೂರೈಸುತ್ತೆ. ವ್ಯಾಪಾರಸ್ಥರು, ಕನ್ಯಾ ರಾಶಿಯ ವ್ಯಾಪಾರಸ್ಥರು ಉತ್ತಮ ಲಾಭವನ್ನು ಗಳಿಸ್ತಾರೆ. ಇದು ತೃಪ್ತಿಯನ್ನು ತರುತ್ತೆ ಮತ್ತು ವ್ಯಾಪಾರದ ಖ್ಯಾತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಉದ್ಯೋಗಿಗಳಿಗೆ ಪ್ರಗತಿಗೆ ಉತ್ತಮ ಅವಕಾಶ ಇದೆ. ಬೇರೆ ಕಂಪನಿಯಿಂದ ಉತ್ತಮ ಆದಾಯದೊಂದಿಗೆ ಉತ್ತಮ ಕೊಡುಗೆಯನ್ನು ಕೂಡ ನೀವು ಪಡಿಬಹುದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಶುಭ ಫಲಿತಾಂಶಗಳು ತರ್ತವೆ. ಮಕರ ರಾಶಿಯವರು ಪ್ರತಿಯೊಂದು ಸವಾಲನ್ನು ಎದುರಿಸುವುದಕ್ಕೆ ಸಿದ್ಧರಾಗಿರ್ತಾರೆ ಮತ್ತು ಧೈರ್ಯದಿಂದ ಎಲ್ಲ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರೆ. ನೀವು ಭೂಮಿ, ಫ್ಲಾಟ್ ಅಥವಾ ಬೇರೆಲ್ಲಿಯಾದರೂ ಹೂಡಿಕೆಯನ್ನು ಮಾಡೋದಕ್ಕೆ ಬಯಸಿದರೆ ಒಂದು ಒಳ್ಳೆ ದಿನವಾಗಿರುತ್ತೆ. ನೀವು ನಿಮ್ಮ ದಿನಗಳ ಆರಂಭ ಆಗಿದೆ ಈಗ, ಒಳ್ಳೆ ದಿನಗಳು. ಹಾಗಾಗಿ ನೀವೆಲ್ಲಾದರೂ ಹೂಡಿಕೆ ಮಾಡೋದಕ್ಕೆ ಒಳ್ಳೆ ದಿನಗಳು ಆರಂಭ ಆಗಿದೆ. ನೀವು ನಿಮ್ಮ ಆಸಕ್ತಿಗಳ ಬಗ್ಗೆ ಯೋಚಿಸ್ತೀರಿ ಮತ್ತೆ ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತೀರಿ. ದುಡಿಯುವ ಜನರಲ್ಲಿ ಹೊಸ ಚೈತನ್ಯ ಕಾಣಿಸುತ್ತೆ ಮತ್ತು ನಿಮ್ಮ ನಾಯಕತ್ವದ ಗುಣಗಳು ಮೆಚ್ಚುಗೆಗೆ ಪಾತ್ರವಾಗ್ತವೆ. ಇದೇ ಸಮಯದಲ್ಲಿ ಉದ್ಯಮಿಗಳು ತಮ್ಮ ಪ್ರತಿಸ್ಪರ್ಧಿಗಳಿಗೆ ಬಲವಾದ ಸ್ಪರ್ಧೆಯನ್ನು ನೀಡ್ತಾರೆ ಮತ್ತು ಗರಿಷ್ಠ ಲಾಭವನ್ನು ಗಳಿಸುವಂತಹ ಸ್ಥಿತಿಯಲ್ಲೂ ಇರ್ತಾರೆ. ಇನ್ನು ಕುಂಭರಾಶಿ.
ಕುಂಭರಾಶಿಯವರಿಗೆ ವಿಶೇಷವಾಗಿ ಲಾಭದಾಯಕವಾದಂತಹ ದಿನಗಳು ಇವತ್ತಿನಿಂದ ಆರಂಭ ಆಗಿದೆ. ಮತ್ತೆ ಕುಂಭರಾಶಿಯವರಿಗೆ ಅದೃಷ್ಟದ ಒಲವು ತೋರೋದ್ರಿಂದ, ಅದೃಷ್ಟ ಜೊತೆಗೆ ಇರೋದ್ರಿಂದ ಜೀವನದ ಪ್ರತಿಯೊಂದು ಅಂಶದಲ್ಲೂ ಕೂಡ ಸಂತೋಷ ಮತ್ತು ಸಂಪತ್ತನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ ಕುಂಭರಾಶಿಯವರಿಗೆ. ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿ ಮತ್ತು ದೈಹಿಕ ಶಕ್ತಿ ಬಹಳ ಅತ್ಯುತ್ತಮವಾಗಿರುತ್ತೆ ಈ ಸಂದರ್ಭದಲ್ಲಿ. ಮತ್ತು ಇದರ ಆಧಾರದ ಮೇಲೆ ನೀವು ಆರೋಗ್ಯಕರ ಜೀವನವನ್ನು ಆನಂದಿಸೋದಕ್ಕೆ ಸಾಧ್ಯವಾಗುತ್ತೆ. ವ್ಯಾಪಾರಕ್ಕೆ ಸಂಬಂಧಿಸಿದಂಥ ಜನರು ಹೊಸ ವ್ಯಾಪಾರ ಅವಕಾಶಗಳನ್ನು ಪಡಿತಾರೆ ಮತ್ತು ಕೆಲವು ಇತರ ವ್ಯವಹಾರಿಕ ವ್ಯವಹಾರಗಳಲ್ಲಿ ಹೂಡಿಕೆ ಕೂಡ ಮಾಡುವಂತಹ ಸಾಧ್ಯತೆ ಕೂಡ ಕುಂಭರಾಶಿಯವರಿಗಿದೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ವಿಶೇಷವಾದಂತಹ ದಿನಗಳು ಶುರುವಾಗಿದೆ ಈಗ ಇವತ್ತಿನಿಂದ. ವ್ಯಾಪಾರದಲ್ಲಿ ಉತ್ಕರ್ಷವಿರುತ್ತೆ. ಇದು ಹಣಕಾಸಿನ ಲಾಭದ ಎಲ್ಲ ಮಾರ್ಗಗಳು, ಅಂದರೆ ಬೇರೆ ಬೇರೆ ಕಡೆಗಳಿಂದ ನೀವು ಹಣಕಾಸಿನ ನೆರವನ್ನು ಪಡೆದುಕೊಳ್ಳೋದಕ್ಕೆ ಅಥವಾ ಏನು ಲಾಭವನ್ನು ಆದಾಯವನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಹಣಕಾಸಿನ ಲಾಭದ ಎಲ್ಲ ಮಾರ್ಗಗಳು ತೆರೆದುಕೊಳ್ತವೆ. ಮತ್ತು ಆರ್ಥಿಕ ಸ್ಥಿತಿಯನ್ನು ನೀವು ಹೆಚ್ಚು ಬಲಗೊಳಿಸ್ತೀರಿ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸ್ನೇಹಿತರಿಂದ ಬೆಂಬಲವನ್ನು ಪಡಿತಾರೆ. ಇದು ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ನಡೀತಾ ಇರುವ ಕೆಲಸವನ್ನು ಪೂರ್ಣಗೊಳಿಸೋದಕ್ಕೆ ಮೀನರಾಶಿಯವರು ಬಲವಾದ ಸ್ಥಾನವನ್ನು ಕಾಪಾಡಿಕೊಳ್ಳೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ನಿಮ್ಮ ಹಣ ಎಲ್ಲಾದರೂ ಸಿಕ್ಕಾಕೊಂಡ್ರೆ ಅದು ವಾಪಸ್ ಬರುವಂಥ ಸಾಧ್ಯತೆ ಕೂಡ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.